ಅಣ್ಣ, 224 ವಿಧಾನಸಭಾ ಕ್ಷೇತ್ರಗಳಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಮುಖಂಡರುಗಳು, ಮಹಿಳೆಯರು, ಹಿಂದೂ ಕಾರ್ಯಕರ್ತರು ಎಲ್ಲರೂ ಪಾಲ್ಗೊಂಡಿದ್ದು ಸಂತೋಷದಿಂದ.
ಅಸಮಾಧಾನ ಇದೆ ಅವರಿಗೆ.
ಅದ್ಭುತ ಅದ್ಭುತ ಕಾರ್ಯಕ್ರಮ. ಒಂದು ದಿವಸ ಮುಂಚೆನೇ ಸುಮಾರು ಒಂದು 20-25 ಸಾವಿರ ಜನ ಬಂದಿದ್ದರು. 31ನೇ ತಾರೀಕು ಬಂದು ಅಲ್ಲಿ ಜಮಾಯಿಸಿದ್ರು. 1ನೇ ತಾರೀಕು ಬೆಳಗ್ಗೆಯಿಂದ ಸಾಗರೋಪಾದಿಯಲ್ಲಿ ಕೇಸರಿ ಶಾಲು, ಕೇಸರಿ ಬಾಟು ಹಿಡಿದು ಬರ್ತಾಯಿದ್ರು. ಒಂದು ರೀತಿ ನೋಡೋಕ್ಕೆ ಅಷ್ಟು ಸುಂದರವಾಗಿತ್ತು.
ಸೌಜನ್ಯ ಮನೆಗೆ ಹೋಗಿದ್ರು ಸರ್
ನಿಮಗೆಲ್ಲ ಈಗ ವೇದನೆ.
ಆಮೇಲೆ ಇನ್ನೊಂದು, Siddaramaiah ನರು ಹೇಳಿದರೆ Vijayendra ಒಂದು ಕಡೆ ಧರ್ಮಸ್ಥಳ ವೀರೇಂದ್ರ ಹೆಗ್ಡೆಯವರಿಗೆ ಬೆಂಬಲ ಕೊಡಿದರೆ, ಇನ್ನೊಂದು ಕಡೆ ಸೌಜನ್ಯ ಮನೆ ಭೇಟಿ ಕೊಡಿದ್ದಾರೆ. ನೋಡಿ, ಈ ಧರ್ಮಸ್ಥಳ ಬಗ್ಗೆ ಅಪಚಾರ ಮಾಡ, ಆ ಧರ್ಮಸ್ಥಳ ಪವಿತ್ರವಾದ ಕ್ಷೇತ್ರ ನಮಗೆಲ್ಲ ಗೊತ್ತಿದೆ, ಅನೇಕ ಬಾರಿ ಮಾತಾಡಿದ್ವಿ. ಅದ್ರ ಬಗ್ಗೆ ಅಪಪ್ರಚಾರ ಮಾಡಿದರು, ಷಡ್ಯಂತ್ರ ಇತ್ತು. ಅದಕ್ಕೋಸ್ಕರ ಧರ್ಮಸ್ಥಳ ಅಷ್ಟೇ ಅಲ್ಲ, ಮುಂದೆ ಹಿಂದೂಗಳ ಶ್ರದ್ಧಾ ಕೇಂದ್ರಗಳ ಮೇಲೆ ಈ ರೀತಿ ಎಡಪಂಥೀಯರು, ದುಷ್ಟಶಕ್ತಿಗಳು, SDPI, PFI ಸಂಘಟನೆಗಳು, SDPI, PFI ಸಂಘಟನೆಗಳು, ಇದು ರೂವಾರಿಗಳು, ಇದರಿಂದ ಬೇರೆ ದೊಡ್ಡ ಶಕ್ತಿ ಇದೆ ಕಾಂಗ್ರೆಸ್ಸಿನ. ಅದಕ್ಕೋಸ್ಕರ ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಮತ್ತು ಧರ್ಮಸ್ಥಳ ಚಲವನ್ನು ನಾವು ಹಮ್ಮಿಕೊಂಡಿದ್ವಿ. ವೀರೇಂದ್ರ ಹೆಗ್ಗಡೆಯವರ ಕುಟುಂಬಕ್ಕೆ ಅನಗತ್ಯವಾಗಿ ಮಾನಸಿಕವಾಗಿ ಕಿರಿಕಿರಿ ಮಾಡಿದ್ರು. ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಅಣ್ಣಸ್ವಾಮಿ ದರ್ಶನವನ್ನು ಪಡೆದು ಪೂಜ್ಯರ ಜೊತೆ ನಾವಿದ್ದೇವೆ ಅಂತೇಳಿ ಅಂದ್ಕೊಂಡಿದ್ವಿ. ಇನ್ನು ಸೌಜನ್ಯ ಪಾಪ ಮಗು ಯಾವ ಕಾರಣಕ್ಕೆ ಏನೇನಾಗಿದೆ ಅದನ್ನು ತನಿಖೆ ಮಾಡಲಿ ಅಂತ ಹೇಳಿದ್ರೆ ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಡಬಲ್ ಸ್ಟ್ಯಾಂಡ್ ಇಲ್ಲ. ಒಂದು ಧರ್ಮಸ್ಥಳ ಪವಿತ್ರವಾದ ಕ್ಷೇತ್ರಕ್ಕೆ ದರ್ಶನವನ್ನು ಪಡೆದು ವೀರೇಂದ್ರ ಹೆಗ್ಡೆಯವರ ಕುಟುಂಬಕ್ಕೆ ನಾವು ನಿಮ್ಮ ಜೊತೆಗಿದ್ದೇವೆ ಅಂದರೆ ಆತ್ಮವಿಶ್ವಾಸ ಮೂಡಿಸಿ ಬಂದಿದ್ವಿ. ಇನ್ನು ಸೌಜನ್ಯ ಕೊಲೆ ಕೇಸು ತನಿಖೆ ಆಗಬೇಕು, ಆ ಮಗುಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು, ಅವ್ರ ತಾಯಿ ಕಣ್ಣೀರಲ್ಲಿ ಕಣ್ಣೀರು ಕೈ ತೊಳಿತಿದ್ದಾರೆ, ಅದಕ್ಕಾಗಿ ತನಿಖೆ ಆಗ್ಬೇಕಂತ ನಮ್ಮ ರಾಜ್ಯದ ಅಧ್ಯಕ್ಷರು Vijayendra. ಅರೆ, ಯಾರು ನೊಂದವರಿಗೆ ಅವರಿಗೆ ಮಗು ಅಂತೂ ವಾಪಸ್ ಜೀವ ಬರಲ್ಲ, ಬರೋಕ್ಕೆ ಸಾಧ್ಯನೇ ಇಲ್ಲ. ಏನು ಘಟನೆ ಆಗಿದೆ, ಏನು ಸಂಪೂರ್ಣ ತನಿಖೆ ಆಗಲಿ ಅಂತೇಳಿ ರಾಜ್ಯದ ಅಧ್ಯಕ್ಷರು, ಇದು ಡಬಲ್ ಸ್ಟ್ಯಾಂಡ್ ಅಲ್ಲ, ಸರಿ ಇದೆ. Siddaramaiah ನವರು ಇವರು ಒಂದು ಕಡೆ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಬೆಂಬಲ ಕೊಡ್ತಾರೆ, ಸೌಜನ್ಯ ಮನೆ ಭೇಟಿ ಕೊಡ್ತಾರೆ. ಅದೇ ಯಾಕೆ ಕೊಡಬಾರ್ದು Siddaramaiah ನವರೇ? ನೀವಂತೂ ಧರ್ಮಸ್ಥಳಕ್ಕೆ ಕಾಂಗ್ರೆಸ್ಸಿನ ಈಗ ಅದೇನೋ ಕಾಂಗ್ರೆಸ್ ಧರ್ಮಸ್ಥಳ ಚಲೋ ಮಾಡ್ತೀವಿ ಅಂತ ಹೇಳ್ತಾರೆ. ಇಷ್ಟು ದಿವಸ ಎಲ್ಲಿ ಹೋಗಿದ್ರಿ, ಮಲಗಿದ್ರಾ ನಿಮ್ಮ ಕಾಂಗ್ರೆಸ್ಸಿನ ಮುಖಂಡರುಗಳು? ಇಷ್ಟು ದಿವಸ ಮಲಗಿದ್ರಿ ಅಂತ ಕೇಳೋಕ್ಕೆ ಇಚ್ಛೆ ಪಡ್ತೀನಿ.
ಬಟ್ ಎರಡರಲ್ಲಿ ಒಂದು ಕಡೆ ಹೋಗ್ಬೇಕಿತ್ತು.
ಒಂದು ವಾದ ಇದೆ ಸರ್ ಈಗ ಅಲ್ಲಿ.
ನೋಡೋಣ. ನೋಡಿ, ಎಡಪಂಥೀಯರ ಮಾತನ್ನು ಕೇಳಿ ಕಾಂಗ್ರೆಸ್ ಸರ್ಕಾರಕ್ಕೆ ಕೆಟ್ಟ ಹೆಸರು ಬಂದಿದೆ. ದಿನೇಶ್ ಗುಂಡೂರಾವ್ ಎಡಪಂಥೀಯರು ಒತ್ತಾಯ ಮಾಡೋಕ್ಕೆ ನಾವು SIT ರಚನೆ ಮಾಡಿದ್ವಿ ಅಂತ ಹೇಳ್ತಾರೆ. ನಾವು ಹೇಳ್ತಾ ಇದೀವಿ, SIT ಮಾಡಿದಾಗ ನಾವು ಸ್ವಾಗತ ಮಾಡಿದ್ದೀವಿ. ನಾವು ಹೇಳ್ತಾ ಇದೀವಿ, SIT ಬಗ್ಗೆ, ರಾಜ್ಯದ ಪೊಲೀಸ್ ಬಗ್ಗೆ ನಮಗೆ ನಂಬಿಕೆ ಇದೆ, ಇಲ್ಲ ಅಂತಲ್ಲ. ಆದರೆ ಎಲ್ಲ ಒಂದು ಕಡೆ ಈ ಸರ್ಕಾರ SIT ತನಿಖೆಯನ್ನು ದಾರಿ ತಪ್ಪಿಸುತ್ತೆ. ಅದಕ್ಕೋಸ್ಕರ NI ವಹಿಸಲೇಬೇಕು. ಎಡಪಂಥೀಯರು ಇವ್ರು ಹೆಂಗಪ್ಪ ಅಂತಂದರೆ ಅಪಪ್ರಚಾರ, ಅನಗತ್ಯವಾದ ಷಡ್ಯಂತ್ರ ಇವರಲ್ಲ. ಅರೆ ಧರ್ಮ ನಮ್ಮ ಪವಿತ್ರವಾದ ಕ್ಷೇತ್ರಗಳು ಇವರು ದಾಳಿ ಮಾಡಿದ್ರೆ ನಾವು ಸುಮ್ಮನಿರ್ಬೇಕಾ? ಹಾಗಾಗಿ ಕೇವಲ ಧರ್ಮಸ್ಥಳ ಒಂದೇ ಅಲ್ಲ, ಹಿಂದೂ ಶ್ರದ್ಧಾ ಕೇಂದ್ರಗಳ ಮೇಲೆ, ಮಠಗಳ ಮೇಲೆ ಎಡಪಂಥೀಯರು ಈ ಕಾಂಗ್ರೆಸ್ ಸರ್ಕಾರ ದಾಳಿ ಮಾಡಿದರೆ ನಾವು ಧರ್ಮದ ಪರವಾಗಿದ್ದೇವೆ ಅಂತೇಳಿ ಸಂದೇಶ ನೋಡೋಕ್ಕೆ ಧರ್ಮಸ್ಥಳಕ್ಕೆ ಹೋಗಿದ್ವಿ. ಸೌಜನ್ಯ ಕೊಲೆ ಕೇಸಿಗೆ ನ್ಯಾಯ ಸಿಗಬೇಕಂತೇಳಿ ನಮ್ಮ ಅಧ್ಯಕ್ಷರು, ನಮ್ಮ ಪಕ್ಷ ಸೌಜನ್ಯ ಕುಟುಂಬಕ್ಕೆ ಸಾಂತ್ವನ ಹೇಳಿ ಬಂದ್ವಿ.
ಡಿಜೆ ವಿಚಾರದಾಗ Renukacharya ಅವರು ಸೋತೋಗ್ಬಿಟ್ರ ಅಂತ.
ಏನಣ್ಣ?
ಡಿಜೆ ವಿಚಾರದಾಗ Renukacharya ಅವರು ಸೋತೋಗ್ಬಿಟ್ರ ಅಂತ ಬರೇ.
ಮಿನಿಸ್ಟ್ರು ನಿಮ್ಮ ಮೇಲೆ ಹಾಕ್ಯಾರ ಸರ್, ನಿಮ್ಮಿಂದಾನೇ.